ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚಂಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಈ ಎಚ್ಎನ್ ವ್ಯಾಲ್ಯೂ ನೀರು. ಈ ಬೆಂಗಳೂರು
ಹೆಬ್ಬಾಳ ಮತ್ತು ನಾಗವಾರದ ಕಡೆಯಿಂದ ಬರ್ತಕ್ಕಂಥ ಈ ಒಂದು ಚರಂಡಿ ನೀರಂತಲೇ ಕರಿಬೇಕು ಇದನ್ನು. ಯಾಕಂತಂದರೆ ಇದೆಲ್ಲೋ ನದಿಯಲ್ಲಿ ಉಗಮವಾಗಿ ಎಲ್ಲೋ ಪ್ರಕೃತಿಯ ಮಡಲಿಂದ ಬರ್ತಕ್ಕಂಥ ನೀರಲ್ಲ ಇದು. ಏನಿವತ್ತು ಬೆಂಗಳೂರಲ್ಲಿ 1-1.5 ಕೋಟಿ ಜನಸಂಖ್ಯೆ ಇದೆ, ಆ ಅಷ್ಟೂ ಜನ ಅಲ್ಲಿ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಬಳಸಿರ್ತಕ್ಕಂಥ ನೀರು, ಕೆಲವು ಫ್ಯಾಕ್ಟ್ರಿಗಳದ್ದು ಕೂಡ ಬರುತ್ತೇನೋ. ಏನಂದರೆ ನಾವು ಸ್ನಾನಕ್ಕೆ ಬಳಸಿರ್ತಕ್ಕಂಥ ನೀರು, ಇನ್ನೊಂದು ನೀರು, ಇನ್ನೊಂದು ನೀರು, ಪಾತ್ರೆ ಉಜ್ಜಿರ್ತಕ್ಕಂಥ ನೀರು, ಸಾಬೂನುಗಳು ಹಾಕಿರ್ತಕ್ಕಂಥದ್ದು, ಇನ್ನೊಂದು ಶಾಂಪೂ ಹಾಕಿರ್ತಕ್ಕಂಥದ್ದು, ಈ ಥರದ ಎಲ್ಲ ಕೆಮಿಕಲ್ಲಿಂದ ಆ ನೀರು ಹರಿದು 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 ಹೆಬ್ಬಾಳದ ಹತ್ರ ಬರ್ತದೆ. ಈ ಕೆಂಗೇರಿ ನೀರಿದ್ದಂಗೆ, ಚರಂಡಿ ನೀರು ಅಂತೀವಲ್ಲ ಹಂಗೆ ಆ ನೀರು ಅಲ್ಲಿಗೆ ಬಂದು ಶೇಖರಣೆ ಆಗಿ ಅದನ್ನು ಫಿಲ್ಟರ್ ಮಾಡೋದು. ಗೊತ್ತಲ್ಲ ನಿಮಗೆ, ಎಲ್ಲ ಏನೇನಿರುತ್ತೋ ಆ ನೀರಲ್ಲಿ, ಏನೇನು ಇರಲ್ವೋ ನಮಗೂ ಗೊತ್ತಿಲ್ಲ, ಆ ದೇವ್ರಿಗೂ ಗೊತ್ತಾಗಲ್ಲ, ಅಷ್ಟೊಂದು ಬೆರೆಸಿರ್ತಾರೆ ಅದಕ್ಕೆ ಆ ಮಟ್ಟದಲ್ಲಿ. ಅಂಥ ನೀರನ್ನು ಸರ್ಕಾರ ಫಿಲ್ಟರ್ ಮಾಡಿ ಅದನ್ನು ನಾಗವಾರದ ಕೆರೆಗೆ ತಂದು ಒಂದು ಕಡೆ ಶೇಖರಣೆ ಮಾಡಿ ಅಲ್ಲಿಂದ ಪಂಪ್ ಮಾಡ್ತದೆ ಕೆರೆಗಳಿಗೆ. ಎಷ್ಟು ಕೆರೆಗಳು, ಯಾವ್ಯಾವ ತಾಲೂಕು ಏನು ಅಂತ. ಈ ನೀರನ್ನು ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪ್ರಸ್ತುತ ಎಲ್ಲ ಕೆರೆಗಳಿಗೂ ಒಂದು 20-25 ಕೆರೆಗಳು ಹಂಗೆ ತುಂಬಿಸ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಮಾಡ್ತದೆ. ಮತ್ತು ನೀರಿಲ್ವಲ್ಲ, ನೀರಿಲ್ಲದೆ ಇರೋ ಕಡೆ ಇದನ್ನು ಮಾಡಿದ್ರೆ ಪ್ರಯೋಜನ ಅಲ್ವಾ? ಅದನ್ನು ಚರ್ಚೆ ಮಾಡಿದಾಗ ಮೊದಲು ಇವೆಲ್ಲ ಬರಪೀಡಿತ ಪ್ರದೇಶಗಳು. ಬಾಗೇಪಲ್ಲಿ ಅಂತಂದ್ರೇ ಬರಗಾಲಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಕೂಡ ಅಷ್ಟೇ. ಆದರೂ ಕೂಡ ಆ ನೀರನ್ನು ತರಬೇಕಾದ್ರೆ 3 ಹಂತಗಳಲ್ಲಿ ಅದನ್ನು ಶುದ್ಧೀಕರಣ ಮಾಡಿ ಕೊಡಬೇಕಾಗ್ತದೆ. ಸರ್ಕಾರ ಸದ್ಯಕ್ಕೆ 2 ಹಂತದಲ್ಲಿ ಮಾಡಿ ಬಿಟ್ಟಿದೆ. ಇದರಿಂದ ಸಾಧಕ ಬಾಧಕಗಳೇನು ಅಂತ ಚರ್ಚೆ ನಡೀತಾ ಇದೆ. ಸರ್ಕಾರ ಮನಗಾಣಬೇಕು ಏನಂತ, ಯಾವತ್ತೇ ಒಂದು ವ್ಯವಸ್ಥೆಯಲ್ಲಿ, ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಗಳನ್ನ ಯಾಕೆ ಆಯ್ಕೆ ಮಾಡ್ಕೊಂತೀವಿ ಅಂದರೆ, ಅವು ಜನರ ಕಷ್ಟ ಸುಖಗಳನ್ನ ಅವು ಆಳಿಸ್ಬೇಕು, ಇವರ ಸಾಧಕ ಬಾಧಕಗಳು ಮೊದಲೇ ತಿಳ್ಕೊಬೇಕು ಅವು. ಈ ಒಂದು ನೀರನ್ನು 2 ಹಂತದಲ್ಲಿ ಶುದ್ಧೀಕರಣ ಮಾಡಿರೋ ನೀರು ಮನುಷ್ಯನ ಬಹು ಅಂಗಗಳಿಗೆ ತೊಂದರೆಯನ್ನುಂಟು ಮಾಡ್ತಕ್ಕಂಥ ಮಾರಕವಾಗಿರ್ತಕ್ಕಂಥ ರಾಸಾಯನಿಕ ವಸ್ತುಗಳು ಅದರಲ್ಲಿ ಕಲಬೆರಕೆ ಆಗಿದೆ ಅಂತಕ್ಕಂಥ ಒಂದು ಆರೋಪವನ್ನು ರಾಜ್ಯ ಸರ್ಕಾರದ ಮೇಲೆ ಹೊರಿಸ್ಬೇಕಾಗ್ತದೆ. ಆ ನೀರಲ್ಲಿ ಯುರೇನಿಯಂ ಪತ್ತೆಯಾಗಿದೆ, ಆ್ಯಸಿಡ್ ಮೇಲ್ಪ.